news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಹಮ್ಮಿಕೊಂಡಿದ್ದ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸರ್ವ ಸದಸ್ಯರ ಸಭೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರದೊಂದಿಗೆ ಮಾತುಕತೆ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿಎಸ್ ಷಡಕ್ಷರಿ. ಸಂಘಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ನೌಕರರೊಂದಿಗೆ ನಿರಂತರ ಚರ್ಚೆ ಹಾಗೂ ರಾಜ್ಯ ಪ್ರವಾಸದಿಂದ ಮಾತ್ರವೇ ಪರಿಹಾರ ಸಾಧ್ಯವಾಗಿದೆ. ಸುಳ್ಳು ದೂರುಗಳ ವಿರುದ್ಧ ತನಿಖೆ ಇಲ್ಲದೆ ನೇರವಾಗಿ ನೌಕರರ ಮೇಲೂ ಕ್ರಮ ಮಾಡುವಂತಿಲ್ಲ ಎಂಬ ಸೂಚನೆ ಸರ್ಕಾರದಿಂದ ಹೊರಡಿಸಲಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಬೀರಸಂದ್ರ ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಹಮ್ಮಿಕೊಂಡಿದ್ದ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸರ್ವ ಸದಸ್ಯರ ಸಭೆಯನ್ನ ಉದ್ಘಾಟಿಸಿದ ನಂತರ ಅವರು ಮಾತನಾಡಿದರು. ನೌಕರರ ಹಿತಕ್ಕಾಗಿ ಸರ್ಕಾರದೊಂದಿಗೆ ನಿರಂತರ ಸಂಪರ್ಕದಿಂದ ಮಾತ್ರವೇ ಬೇಡಿಕೆಗಳಿಗೆ ಸೂಕ್ತವಾಗಿ ಸ್ಪಂದನೆ ದೊರೆಯುತ್ತದೆ. ರಾಜ್ಯದ 31 ಜಿಲ್ಲೆಗಳಲ್ಲಿ 180ಕ್ಕೂ ಹೆಚ್ಚಿನ ಅಧೀನ ಸಂಘಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ನೌಕರರೊಂದಿಗೆ ನಿರಂತರ ಚರ್ಚೆ ಹಾಗೂ ರಾಜ್ಯ ಪ್ರವಾಸದಿಂದ ಮಾತ್ರವೇ ಪರಿಹಾರ ಸಾಧ್ಯವಾಗಿದೆ ಎಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ತಿಳಿಸಿದರು.
ನೀವು ತುಂಬಾ ಸ್ಮೈಲ್ ಮಾಡಿದಷ್ಟು ತುಂಬಾ ಸ್ಪೀಡಾಗಿ ಸರ್ಕಾರದಲ್ಲಿ ಕೆಲಸ ಆಗಲ್ಲ. ನಾವು ಎಫರ್ಟ್ ಹಾಕ್ತಾ ಇರಬೇಕು. 24/7 ನೌಕರರಿಗೋಸ್ಕರ ಸರ್ಕಾರದ ಜೊತೆ ಸಮನ್ವಯತೆಯನ್ನು ಸಾಧಿಸಿ ಕೆಲಸವನ್ನ ಮಾಡಬೇಕು. ಈಗ ಹೆಂಗಿದೆ ವ್ಯವಸ್ಥೆಗಳನ್ನು ಗೊತ್ತಿದೆ ನಿಮ್ಗೆ. ಸೊ ಏನು ಪ್ರತಿಭಾ ಪುರಸ್ಕಾರ ಹೀಗೆ ಅಟ್ಲೀಸ್ಟ್ ಏನೋ ಒಂದಪ್ಪ ಬರ್ತೀರಾ, ಹೋರಾಟಗಳನ್ನು ಮಾಡೋಣ ಅಂದ್ರೆ ಎಲ್ಲ ಊರಿಗೆ ಹೋಗ್ತೀರಾ, ತೋಟ ಮನೆ ನೋಡ್ಕೊಂಡು ಆರಾಮ್ ಶಾಪಿಂಗ್ ಮಾಡ್ಕೊಂಡು ಟೂರ್ ಮಾಡ್ಕೊಂಡು ಇರ್ತೀರಾ. ಇನ್ ಕೆಲವರು DC ಆಫೀಸಲ್ಲಿ ಬೇರೆ ಬೇರೆ ರೆವಿನ್ಯೂ ಸೆಕ್ಷನ್ RDPR ಎಲ್ಲ ಏನಾಗ್ತಾ ಆರಾಮ್ ಡ್ಯೂಟಿಗಳು ಮಾಡ ಕೆಲವು ಪರ್ಸೆಂಟೇಜ್, ಸಮ್ ಪರ್ಸೆಂಟೇಜ್ ಇವೆಲ್ಲದನ್ನ ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ಹೋರಾಟದ ಮನಸ್ಥಿತಿಗಳು ಇವತ್ತಿನ ದಿನಗಳಲ್ಲಿ ಇದೆಯಾ ಅನ್ನುವಂಥದ್ದನ್ನ ಒಂದೊಮ್ಮೆ ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಸಂಘ ಇದ್ದಿದ್ದಕ್ಕಾಗಿ ಈ ಕಾರ್ಯಕ್ರಮ ರೀ. ಇವತ್ತು ಸರ್ಕಾರಿ ನೌಕರ ಸಂಘ ಇದ್ದಿದ್ದಕ್ಕಾಗಿ ನಿಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಗೌರವಿಸ್ತಾ ಇದ್ದೇವೆ. ಅತ್ಯಂತ ಹೆಮ್ಮೆ ಪಡುವಂತ ಈ ಕಾರ್ಯಕ್ರಮ.
ಸಂಘ ಇದ್ದಿದ್ದಕ್ಕೋಸ್ಕರ. ಸಂಘ ಯಾರಿಂದ ಬಂತು ಹುಟ್ಟು? ನಿಮ್ಮಂತ ನಮ್ಮಂತರೆಲ್ಲ ಲಕ್ಷಾಂತರ ನೌಕರರು ಸೇರಿ ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಹಿತಕ್ಕಾಗಿ, ನಮ್ಮ ಸಮಸ್ಯೆಗಳನ್ನ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಒಂದು ಸೇತುವೆ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡ್ವಿ. ಅದು ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಹಾಗೆ ತಾಲೂಕು, ಜಿಲ್ಲೆ ಮತ್ತೆ ರಾಜ್ಯದ ಒಂದು ಸಂಘಟನೆಗಳನ್ನ ನಾವೆಲ್ಲ ಕೂಡ ಮಾಡ್ಕೊಂಡ್ವಿ. ಆ ಮೂಲಕ ಇವತ್ತು ಕೆಲಸಗಳಾಗ್ತಾ ಇರುವಂತದ್ದು. ಆದ್ರೆ ಹಿಂದೆ ನೋಡಿದಂತ ಸಂದರ್ಭದಲ್ಲಿ ಯಾಕೆ ಇದೆಲ್ಲ ಆಗ್ತಾ ಇರ್ಲಿಲ್ಲ? ಬಹಳ ಜನ ಹೇಳ್ತಿದ್ರು, ಈಗೆಲ್ಲ ನಿಮ್ಮ ಮಕ್ಕಳು ಈ ಹಿಂದೆ 4 ವರ್ಷದ ಕೆಳಗೆ ಯಾರಾದ್ರೂ ನಿಮ್ಮ ಮಕ್ಕಳು 90 ಮೇಲೆ ತೆಗ್ದಿದ್ರೆ 90%, 85% DC ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಇಂಥವ್ರ ಮಗ, ಡಾಕ್ಟರ್ ಮಗ, ಇಂಥ ಆಫೀಸರ್ಸ್ ಮಗ, ಇವನ್ 98% ತೆಗ್ದಿದ್ದಾನೆ SLC ನಲ್ಲಿ, PUC ನಲ್ಲಿ. ಈ ಸ್ಥಾನವನ್ನ ಅಲಂಕರಿಸಿದಂತ ಸಂದರ್ಭದಲ್ಲಿ ಒಂದೇನಾದ್ರೂ ಕೂಡ ಹೆಮ್ಮೆ ಪಡುವಂತ ಕಾರ್ಯ ಸಾಧನೆಗಳನ್ನು ಮಾಡಿದಾಗ ನಮ್ಮನ್ನು ರೆಕಗ್ನೈಸ್ ಮಾಡುವಂತದ್ದು ಯಾರು ಮಾಡಬೇಕು? ಆ ಇನ್ಸ್ಟಿಟ್ಯೂಷನ್ ಎಲ್ಲ ಪೇಪರ್ ಅಲ್ಲಿ ಹಾಕ್ಬೋದು, ಒಂದು ಕರೆದಿದ್ದನ್ನ ಹಾಕ್ಬೋದು. ಅದು ವೈಯಕ್ತಿಕವಾಗಿ ನನಗೆ ನನ್ನ ಕುಟುಂಬಕ್ಕೆ ಸಂಘಟನೆ ಏನ್ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಒಂದೊಮ್ಮೆ ನೀವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ ಅಂತೇಳಿ 2019ರಿಂದ ಕಳೆದ 4 ವರ್ಷದಿಂದ ನಿರಂತರವಾಗಿ ಅದು ದೇವನಹಳ್ಳಿ ತಾಲೂಕಲ್ಲಿ, ಗ್ರಾಮಾಂತರ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಪ್ರತಿ ವರ್ಷ 7-8 ಸಾವಿರ ಮಕ್ಕಳಿಗೆ ಸುಮಾರು 1.5-2 ಕೋಟಿ ಹಣವನ್ನು ಖರ್ಚು ಮಾಡಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಹೇಳ್ತಾನೆ. ಅಷ್ಟು ಸುಲಭ ಅಲ್ಲ ಈ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ನೀವೆಲ್ಲ 100 ಜನ ಇಲ್ಲಿ ಬಾಲಣ್ಣ 127 ಜನ ಕರೆದು ಕೂರ್ಸೋದಕ್ಕೆ ಪಾಪ ಅವರು ನೋಡಿ, ಅವ್ರು ಇವತ್ತೆಲ್ಲ ಆಕ್ಚುಲಿ ಇಲ್ಲ. ಸಂಘಟನೆ ನಮ್ಗೆ ಜವಾಬ್ದಾರಿ ಕೊಟ್ಟಿದೆ, ನಿಮ್ ಪರವಾಗಿ ಕೆಲಸ ಮಾಡಬೇಕು, ನಿಮ್ಗೆಲ್ಲ ಕಮ್ಯುನಿಕೇಟ್ ಮಾಡಬೇಕು, ನಿಮ್ದೆಲ್ಲ ಒಂದು ಸರ್ಟಿಫಿಕೇಟ್ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ, ಎಲ್ಲದನ್ನು ಕೂಡ ಸಿಸ್ಟಮ್ಯಾಟಿಕ್ ಆಗಿ ನಿಮಗೆ ಗೌರವಿಸಬೇಕು ಅನ್ನುವಂಥ ಯೋಚನೆಯನ್ನ ರಾಜ್ಯ ಜಿಲ್ಲೆನೆಲ್ಲ ಮಾಡ್ತಾರೆ.
ಬೆಂಗಳೂರು ಗ್ರಾಮಾಂತರ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಚ್ಸಿ ಬಾಲಕೃಷ್ಣ ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರಿಗೆ ಸುವರ್ಣಯುಗ ಪ್ರಾರಂಭವಾಗಿದ್ದು, ಸಿಎಸ್ ಷಡಕ್ಷರಿ ಅವರ ಕಾಲದಲ್ಲಿ ಸಂಘವನ್ನ ಸಂಘರ್ಷದಿಂದ ಹೊರತಂದು ಸಂಘಟನೆಗಳಿಗೆ ಒತ್ತು ನೀಡಿ ಸರ್ಕಾರದಿಂದ ನಾನಾ ಸವಲತ್ತು ಸಿಗುವಂತೆ ಮಾಡಿದ್ದಾರೆ ಎಂದರು. ಬೆಂಗಳೂರು ನಗರದ ನೌಕರರಿಗೆ ಗೃಹ ಭತ್ಯೆ ನೀಡಬೇಕು, ಆರ್ಟಿಐ ಕಾರ್ಯಕರ್ತರ ಕಾಟದಿಂದ ನೌಕರರನ್ನ ರಕ್ಷಿಸಿ ಮಾನಸಿಕ ಹಿಂಸೆ ದೂರ ಮಾಡಬೇಕು ಎಂದು ಆಗ್ರಹಿಸಿದರು.
ಉಪಾಧ್ಯಕ್ಷರಿರ್ಬೋದು, ಎಲ್ಲ ನಮ್ಮ ಕೇಂದ್ರ ಸಂಘದ ಪದಾಧಿಕಾರಿಗಳು ಒಬ್ಬರಿಗಿನ ಒಬ್ಬರು ಇಲ್ಲಿ ನಕ್ಷತ್ರಗಳಿದ್ದಂಗೆ ಎಲ್ಲರೂ. ಇಲ್ಲಿ ನಮ್ಮ ಅಧ್ಯಕ್ಷತೆ ಬೆನ್ನೆಲುಬಾಗಿ ಯಾವುದೇ ಏನೇ ಬರಲಿ, ಎಲ್ಲೇ ಆಗಲಿ ಬರ್ತೀವಿ ಅಂತಾರೆ. ಅದ್ರಲ್ಲಿ ನಮ್ಮ ದೇವನಹಳ್ಳಿ ಕಂಡ್ರೆ ಬಹಳ ಪ್ರೀತಿ. ಇಷ್ಟು ಜನಕ್ಕೂ ನೋಡಿ, ಎಲ್ಲ ಕಡೆಗೆ ಪೇಪರ್ ಎಲ್ಲ ನೋಡ್ತಾ ಇರ್ತಾರೆ, ಇಷ್ಟು ಜನ ಎಲ್ಲಿ ಕಾಣಲ್ಲ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಂಡ್ರೆ ಬಹಳ ಇಷ್ಟ ಇವ್ರಿಗೆ. ಮತ್ತೊಮ್ಮೆ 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 ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು ನಿಮ್ಮೆಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೀನಿ ಅವರೆಲ್ಲರಿಗೂ. ಈಗ ಏನಪ್ಪ ಕೇಳೋದು ಅಧ್ಯಕ್ಷ ಹತ್ರ ಅನ್ನೋ ಲೆವೆಲ್ ಬಂದ್ಬಿಟ್ಟಿದೀವಿ. ಅದರಿಂದ ಆದ್ರೂ ಒಂದು ನಾವು ಈಗ ಪ್ರಾಸ್ತಾವಿಕ ಭಾಷಣದಲ್ಲಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಹೇಳ್ಬೇಕಾಗುತ್ತೆ. ಅದನ್ನ ಮಾನ್ಯ ಅಧ್ಯಕ್ಷರು ನೋಟ್ ಮಾಡ್ಕೊಬೇಕು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಈಗ ಮೊದಲನೇದಾಗಿ ನಾವು ನಮ್ಮ ಒಂದು ಫಸ್ಟ್ ಬಂದಾಗ ನಾವು ಅಧ್ಯಕ್ಷರಾಗಿ ಈ ಟೀಮಲ್ಲಿ ಯಾರೇ ಒಬ್ಬ ಸರ್ಕಾರಿ ನೌಕರರು ನಿವೃತ್ತಿ ಆದಾಗ ನಾವು ಇಲ್ಲಿ ಒಂದು ಸನ್ಮಾನ ಮಾಡೋ ಪದ್ಧತಿಯನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಅವರಿಗೆ ಬಹಳ ಗೌರವಯುತವಾಗಿ ತಿಂಗಳ ಕೊನೆಯಲ್ಲಿ ಮಾಡಿ ನಾವು ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಸುಮಾರು ಜನ ಗಮನಿಸಿದ್ದೀರಿ. ಯಾವುದೇ ಒಬ್ಬ ಸರ್ಕಾರಿ ನೌಕರರು ಮೃತಪಟ್ಟರೆ ಅವ್ರಿಗೆ 25,000 ರೂಪಾಯಿ ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಸಂಘದಿಂದ ಅನೌನ್ಸ್ ಮಾಡಿದ್ದೀವಿ. ಅದ್ರ ಪ್ರಕಾರ ಯಾರು ಸದ್ಯ ದೇವೇಚ್ಛೆಯಿಂದ ಯಾರು ತಿಳ್ಕೊಂಡಿಲ್ಲ, ಅದರಿಂದ ಅದು ಹಾಗೆ ನಾವು ಕಟ್ಕೊಂಡ್ಬಿಟ್ಟಿದ್ದೆ ಅಮೌಂಟ್ ತಿಳ್ಕೊಳ್ಳೋದು ಬೇಡ, ನಾವು 25,000 ಕೊಡ್ತೀವಿ ಅಂದ್ಬಿಟ್ಟು ಅದನ್ನ ಬೆಳೆಸ್ಕೊಂಡ್ ಬಂದಿದ್ದೀವಿ. ಫಸ್ಟ್ ನಾವು ಒಂದು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಅದನ್ನ. ಬಟ್ ನಮ್ಮ ನೌಕರರು ನೋಡಿ, ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ದೇವನಹಳ್ಳಿ ತಾಲೂಕಲ್ಲಿ ಅಥವಾ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ವಂತ ಬಿಲ್ಡಿಂಗ್ ಆಯ್ತು, ಈಗ ಅದು ತಾಲೂಕಲ್ಲಿ ಒಂದು ಮಾದರಿ ಬಿಲ್ಡಿಂಗ್ ಆಗಿದೆ. ಮತ್ತೆ ಮೊನ್ನೆ ಮುರಡಲ್ಲಿ ಹಾಕಿದೀವಿ, ಅದು ಮತ್ತೆ ಒಂದು ಉದ್ಘಾಟನೆಗೆ ಮತ್ತೆ ನಮ್ಮ ಅಧ್ಯಕ್ಷರು ಬರ್ತಾರೆ ಅದು ಶೀಘ್ರದಲ್ಲಿಯೇ. ಅದನ್ನ ಚೆನ್ನಾಗಿ ನಾವು ಬಳಸ್ಕೊಬೇಕು. ಅದನ್ನ ಬಳಸ್ಕೊಂಡು ನೀವು ಯಾರೇ ಒಂದು ಸಮಸ್ಯೆಗಳು ಬಂದಾಗ ನಾವಲ್ಲಿ ಇದು ಇರ್ತೀವಿ. ನೀವು ನಮ್ಗೆ ಹೇಳಿದಾರೆ ಇಲ್ಲಿ ಏನೇನು ನೀವು ಸರ್ಕಾರಿ ನೌಕರರು ಮಕ್ಕಳು ಅಂದ್ಬಿಟ್ಟೇನಿಲ್ಲ, ನೀವೆಲ್ಲ ಬಂದಾಗ ನಾವು ಸ್ಪಂದಿಸ್ತೀವಿ. ಎಲ್ಲ ಬನ್ನಿ, ದಯವಿಟ್ಟು ಏನೋ ಪ್ರಾಬ್ಲಮ್ ಇದ್ದಾಗ ಬನ್ನಿ, ಏನೇ ಆಗಲಿ ನಾವು ಸಹಾಯ ಮಾಡ್ತೀವಿ. ಯಾಕಂದ್ರೆ ಜಿಲ್ಲೆಗೆ ನಾವು ಮುಖ್ಯಸ್ಥರಾಗಿರ್ತೀವಿ ಇಲ್ಲಿ ಸರ್ಕಾರಿ ನೌಕರರಲ್ಲಿ ಇದಾದಾಗ ನಾವೇನೋ ಯಾವುದೇ ಒಬ್ಬ ಅಧಿಕಾರಿ ಫೋನ್ ಮಾಡಿ ಹೇಳಿದಾಗ ಅವ್ರು ಯಾರು ಇಲ್ಲ ಅನ್ನಲ್ಲ, ಮಾಡ್ಕೊಡ್ತಾರೆ, ಕೆಲಸಗಳು ಮಾಡ್ಕೊಡ್ತಾರೆ. ನಮ್ಮ ಅಧ್ಯಕ್ಷರು ನಮ್ಮ ಪದಾಧಿಕಾರಿಗಳು ಅಂದ್ಬಿಟ್ಟು ಮಾಡ್ಕೊಡ್ತಾರೆ. ಅದರಿಂದ ನೀವು ನಿಮ್ಮ ಸಮಸ್ಯೆಗಳಿಂದ ಬನ್ನಿ. ನೋಡಿ, ಇಷ್ಟಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಾ, ಇನ್ನೂ ಜಾಸ್ತಿ ಆಗ್ಬೇಕು ನನಗೆ. ನೋಡಿ, ನಮ್ಮ ಆಡಿಟೋರಿಯಂ ಆ ಕಡೆ ಇದೆಯಲ್ಲ, ತುಂಬಬೇಕು, ಅದು ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಬಹಳ ಆನಂದನ ಬಿದ್ದಿದ್ದಾರೆ, ಆ ಥರ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಮತ್ತೆ ಇದು ಬಸ್ ವ್ಯವಸ್ಥೆ ಇರಲಿಲ್ಲ ಸರಿಯಾಗಿ ಇಲ್ಲಿ ಫಸ್ಟ್ ಆಫೀಸ್ ಓಪನ್ ಮಾಡಿದಾಗ. ಅದು ನಾವು ಒತ್ತಾಯಗಳು ಮಾಡಿ ನಾವು ನಮ್ಮ ರಾಜ್ಯಾಧ್ಯಕ್ಷ ಗಮನಕ್ಕೆ ತಂದ್ವಿ. ಮತ್ತೆ ಇಲ್ಲಿ ನಮ್ಮ ಅಧಿಕಾರಿಗಳು, ಲೋಕಲ್ ಅಧಿಕಾರಿಗಳೆಲ್ಲ ಮೀಟ್ ಮಾಡಿದಾಗ ಬಸ್ ವ್ಯವಸ್ಥೆಗಳು ಮ್ಯಾಕ್ಸಿಮಮ್ ಒಂದು 75% ಸರಿಯಾಗಿದೆ, ಇನ್ನು 25% ಸರಿ ಹೋಗಬೇಕು, ಅದು ಸರಿ ಮಾಡ್ತೀವಿ. 100 ಬಸ್ಗಳು ಟೈಮ್ಗೆ ಬಂದು ನಿಮ್ಗೆ ಯಾರಿಗೂ ಅನಾನುಕೂಲ ಆಗಬಾರ್ದು, ಆ ಥರ ನಾವು ಅನುಕೂಲ ಮಾಡ್ಕೊಡ್ತೀವಿ. ಮತ್ತೆ OPS ಮತ್ತೆ ಜಾರಿ ಮಾಡೋಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಎಲ್ಲ ಮೊನ್ನೆ ಹೋಗಿ ಮುಖ್ಯಮಂತ್ರಿ ಮೀಟ್ ಮಾಡಿದ್ದಾರೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಬರಲೇಬೇಕು ಅಂದ್ಬಿಟ್ಟು ಅವರು ನಿನ್ನೆ ದಿವಸ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಟೀಮಿಂದ ಇಡೀ ಜಿಲ್ಲೆಗಳಿಂದ ಬಂದಿದ್ದ ರಾಜ್ಯಾಧ್ಯಕ್ಷರುಗಳು ಬೆಂಬಲವಾಗಿ ನಮ್ಮ ಜಿಲ್ಲಾಧ್ಯಕ್ಷರುಗಳು, ನಮ್ಗೆ ಬಹಳ ಆನಂದವಾಯಿತು. ನಾನಂತೂ ಯಾವುದೇ ಈ ಕಾರ್ಯಕ್ರಮ ಸಿದ್ಧತೆ ಮಾಡ್ಕೊಬೇಕಾಯ್ತು, ನಾನು ಎಲ್ಲಿಗೆ ಬಿಟ್ಟಿದ್ದೆ ಅನುಮತಿ ತಗೊಂಡು ಬಂದಿದ್ದೆ ಅಧ್ಯಕ್ಷರಿಗೆ. ಬಹಳ ಯಶಸ್ವಿಯಾಗಿ ಆಗುತ್ತೆ ನಿಮ್ಮೆಲ್ಲರಿಗೂ. ಈ 7ನೇ ವೇತನ ಆಯೋಗ ಅತಿ ಶೀಘ್ರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಅವರ ಒಂದು ಅವಿರತ ಪ್ರಯತ್ನದಿಂದ ಸಿಗುತ್ತೆ, ನಮ್ಮೆಲ್ಲರಿಗೂ ಸಿಗುತ್ತೆ. ರಾಜ್ಯ ಸರ್ಕಾರಿ ನೌಕರರು ಎಲ್ಲ ನಮ್ಮ ಬರೀ ಗ್ರಾಮಾಂತರ ಅಂತಲ್ಲ, ಇಡೀ ರಾಜ್ಯದಲ್ಲಿ ಸಿಗುತ್ತೆ. ನಮಗೆಲ್ಲ ಬಹಳ ಆನಂದ ಆಯಿತು. ಮತ್ತು ಇದೇ ಮಾರ್ಚಿನಲ್ಲಿ ನಾವು ಒಂದು ದಿನದ ಕರೆ ಕೊಟ್ವಿ, ಅನಿರ್ದಿಷ್ಟಾವಧಿ ಅಂದ್ವಿ, ಅದು ಒಂದಿನ ಆಯಿತು. ಪ್ರಚಂಡವಾಗಿ ಇಲ್ಲಿ ನಾವು ಆಗಾಗ ನಾವು ಕೋಲ್ ಇಟ್ಕೊಂಡು ಓಡಾಡೋದು ಇಡೀ ಆಫೀಸ್ಗಳಿಗೆ, ಯಾರೋ ಒಂದಿದ್ರು ಹೊಡೆದ್ಬಿಡೋಣ ಅಂದ್ಬಿಟ್ಟು, ಬಟ್ ಯಾರು ಬಂದಿಲ್ಲ ನೋಡಿ, ನಾವು ಖುಷಿಯಾಗೋಯ್ತು. ಅಷ್ಟು ಯಶಸ್ವಿಯಾಗಿ ಬಂದ್ ಮಾಡಿದ್ವಿ, ಸರ್ಕಾರ ಮುಟ್ಟುವಾಗ ಮಾಡಿದ್ವಿ ಎಲ್ಲರೂ ಸೇರಿ. 17% ಕೊಟ್ಟರು. ಈಗ ಆಗಿದ್ರೆ 17 ಅಲ್ಲ 4% ಕೊಡ್ತಾ ಇದ್ದಿದ್ದು. ಅಧ್ಯಕ್ಷರು ಯಡಿಯೂರಪ್ಪ ಸಾಹೇಬ್ರ ಚೆನ್ನಾಗಿದ್ದಕ್ಕೆ 17% ಇಮಿಡಿಯೇಟ್ ಆಗಿ ಇದು ಮಾಡೋದು.
ಇವತ್ತು ನಾವೆಲ್ಲ ಆನಂದವಾಗಿ ಅದನ್ನ ಬಳಸ್ಕೊಂತ ಇದ್ದೀವಿ. ಈ ಏಳನೇ ವೇತನ ಆಯೋಗ ಬಂದಾಗ ಸಮವಾಗುತ್ತೆ. ಅದನ್ನ ಏನು ಬೇಕಂದ್ರೆ ಹೆಚ್ಚಿನ ರೀತಿಯಲ್ಲಿ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು ಮತ್ತೆ ಟೀಮ್. ನಾನು ಸೇರಿ ಹೇಳ್ತಾ ಇದ್ದೀನಿ <laughs> ಆಗಬೇಕು. ಅದರಿಂದ ದಿನ ನಮ್ಗಿನ್ನ ಹುಮ್ಮಸ್ ಬರುತ್ತೆ. ರಾಜ್ಯ ಸರ್ಕಾರ ನೌಕರರು ನಮ್ಮವರು, ನಾವು ನೀವು ಎಲ್ಲ ರಾಜ್ಯ ಸರ್ಕಾರ ನೌಕರರೇ. ಅದರಿಂದ ನೀವೆಲ್ಲರೂ ಆನಂದ ಬಿದ್ದರೆ ನಮ್ಗೆ ಅದೇ ಆನಂದ. ನಾವು ಒಬ್ಬ ಮುಂಚೂಣಿಯಲ್ಲಿ ಇದ್ದೀವಿ ಅಷ್ಟೇ. ನಿಮ್ಮೆಲ್ಲರಿಗೂ ಸೇರಿ ಒಬ್ಬ ಜಿಲ್ಲಾಧ್ಯಕ್ಷ ಇರ್ಬೋದು, ರಾಜ್ಯಾಧ್ಯಕ್ಷ ಇರ್ಬೋದು.
ಜಿಲ್ಲಾ ಪಂಚಾಯಿತಿ ಉಪನಿರ್ದೇಶಕ ಟಿಕೆ ರಮೇಶ್ ಅವರು ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರಿಗೆ ಸುವರ್ಣಯುಗ ಪ್ರಾರಂಭವಾಗಿದ್ದು, ಸಿಎಸ್ ಷಡಕ್ಷರಿ ಅವರ ಕಾಲದಲ್ಲಿ ಸಂಘವನ್ನ ಸಂಘರ್ಷದಿಂದ ಹೊರತಂದು ಸಂಘಟನೆಗಳಿಗೆ ಒತ್ತು ನೀಡಿ ಸರ್ಕಾರದಿಂದ ನಾನಾ ಸವಲತ್ತು ಸಿಗುವಂತೆ ಮಾಡಿದ್ದಾರೆ ಎಂದರು. ಇದೇ ವೇಳೆ ಎಸ್ಎಸ್ಎಲ್ಸಿ, ಪಿಯುಸಿ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿ ಗೌರವಿಸಿದರು. ಹಿರಿಯ ಉಪಾಧ್ಯಕ್ಷ ಬಸವರಾಜ್, ಪ್ರಧಾನ ಕಾರ್ಯದರ್ಶಿ ತಿಮ್ಮೇಗೌಡ, ಕಾರ್ಯದರ್ಶಿ ಮಲ್ಲಿಕಾರ್ಜುನ ಬಳ್ಳಾರಿ, ಮೊಹಮ್ಮದ್ ಮುಜಾಮಿಲ್ ಹಾಗೂ ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ನೌಕರರ ಶಾಲಾ ಮಕ್ಕಳು, ಪೋಷಕರು ಮತ್ತು ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಇವರು ಸಹ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮೋಹನ್, ಕೇಂದ್ರ ಸಂಘದ ಉಪಾಧ್ಯಕ್ಷರು, ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವರೆಲ್ಲರೂ ಸಹ ನಮ್ಮ ರಾಜ್ಯ ಅಧ್ಯಕ್ಷರ ಹಿಂದೆ ಇರ್ತಕ್ಕಂಥ ಶಕ್ತಿ ಪೀಠಗಳು. ಎಲ್ಲರೂ ಪರವಾಗಿ ದುಡಿತಾ ಇದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.